ಮಾಡ್ಲಾರ ಏನ್ ಮಾಡ್ತಾವ
ತಮ್ಮ ಹೆಸರು ಸರ್? ತಮ್ಮ ಹೆಸರು? ಅಟ ಹಾಂ ಏನು ಸರ್?
ನನ್ನ ಹೆಸರು ಗಿರೀಶ ಗಿರೀಶ ಅಂತ ಗಿರೀಶ ಅಂತಂದೇನ
ಗಿರೀಶಾ? ಏನು ಡಾಕ್ಟ್ರಾ ಸರ್ ಇಲ್ಲಿ?
ಇಲ್ಲ, ಅಟೆಂಡ್ರ್ ನಾನು.
ಅಟೆಂಡರ್ ಆಗಿದ್ದೀರಾ? ಮತ್ತೆ ಇದು ಏನು ಚೆಕ್ ಮಾಡ್ತಾ ಇದ್ದೀರಾ?
ಬಿ ಪಿ ಚೆಕ್ ಮಾಡಿ ಬರ್ಯಾಕ ಕುಂತಾರ.
ಬಿ ಪಿ ಚೆಕ್ ಮಾಡಿ ಬರೆಕಿದ್ದೀರ ಅಷ್ಟೇ. ನಿಮಗೆಲ್ಲ ಕಲ್ತಿದ್ದೀರಾ?
ಇಲ್ಲ, ನಾವು ನೋ ಕಲ್ಸಿರ್ತಾರೆ ನಮ್ಗ. ಮತ್ತ ಈಗ ಸ್ಟಾಫು ಕಡಿಮೆ ಐತ್ರಿ.
ಸ್ಟಾಫ್ ಕಡಿಮೆ ಐತಾ
ತ್ರಾಸ ಇರ್ತೈತಿ ತ್ರಾಸ ಇರೋದಕ್ಕ ಮತ್ತ ಈಗ ಸ್ಟಾಫ್ ಕಡಿಮೆ ಐತ್ರಿ ಮತ್ತ ಸರ್.
ಇಲ್ಲಿಂದ ಹಿಂಗ್ ನಿಂತ್ರೆ ಹೆಂಗ್ ಹೋಗ್ಬೇಕಿಲ್ಲ
ಅಟೆಂಡ್ರ ನೀವು?
ಹ್ಞೂ
ಹ್ಮ್. ನೋಡಿ, ಈಗ ನಾವು ಹೇಳೋದಿಷ್ಟೇ ಈಗ ನಿಮಗೆ ಇದರಲ್ಲಿ ಏನಾದರೂ ಮಾಹಿತಿ ಇದ್ದರೆ ಮಾಡಿದರೆ ಸರಿ.
ಹ್ಮ್
ಒಂದು ವೇಳೆ ಮಾಹಿತಿ ಇಲ್ಲ ಅಂತಂದರೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಿಮ್ಮ ಮೇಲೆ ಬರುತ್ತೆ ಏನು?
ಸರ ಒಂದ್ ಮಾಹಿತಿ ಹೇಳ್ತೀನಿ ಕೇಳ್ರಿ ಅಲ್ಲ ಸರ ನಾವು ಬರೆದು ಡಾಕ್ಟ್ರಿಗೆ ಭೇಟಿ ಆಗ್ರಿ ಅಂತಂದು ಹೇಳ್ತೇವೆ ಸರ್.
ಹ್ಞೂ ಅಷ್ಟೇನಾ?
ಹ್ಞೂ ಸರ್
ಓಕೆ, ಈಗ ಬಿ ಪಿ ಗಿ ಪಿ ಎಲ್ಲ ಚೆಕ್ ಮಾಡೋದು ನೀವೇ?
ಇಲ್ಲ ಸರ್, ಒಮ್ಮೊಮ್ಮೆ ಈಗ ಸ್ಟಾಫ್ ಸಿಸ್ಟಮ್ ಮಾಡ್ತಿರ್ತಾರೆ ಸರ್.
ಹ್ಞೂ
ಮತ್ತು ಅವ್ರ ಡೋಸ್ ಗೀಸ್ ಕೊಡಾಕ ಬೆಳಗ್ಗೆ ಅಂತಂದು ಹೋಗ್ತಿರ್ತಾರಲ್ಲ ಸರ್, ಅವಾಗ ಒಮ್ಮೆ ಮಾಡ್ತಿರ್ತೇವೆ ಸರ್.
ಓಕೆ ಓಕೆ ನಾವು ಅದನ್ನೇ ಕೇಳೋದು. ಈಗ ಏನಾದರೂ ಸ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಪಾಪ ಅವ್ರಿಗೆ ಆರೋಗ್ಯದಲ್ಲಿ
ಪೇಪರ್ನ.
ಏ ಇಲ್ಲ ಸರ್ ನಾವು ಡಾಕ್ಟ್ರಿಗೆ ಭೇಟಿ ಆಗ್ರಿ ಅಂತ ಹೇಳ್ತೇವ್ರಿ ಹ್ಞೂ
ಏನಾದರೂ ಡಾಕ್ಟ್ರಿಗೆ ಭೇಟಿ ಆಗದಾ ಓಕೆ, ಈಗ ಬಿ ಪಿ ಚೆಕ್ ಮಾಡೋರು ಎಲ್ಲರಿಗೆ ನೀವೇ? ಅಟೆಂಡ್
ಇಲ್ಲ ಸರ್, ಸಿಸ್ಟರ್ ಅವರು ಡಾಕ್ಟರ್ ಮಾಡ್ತಿರ್ತಾರೆ ಒಮ್ಮೊಮ್ಮೆ ಅವ್ರು ಇಲ್ದಾಗ ಮತ್ತೆ ಪೇಷಂಟ್ ಗೀಷಂಟ್ ನೋಡಕ್ ಹೋದಾಗ ಬೆಳಗ್ಗೆ ಬೆಳಗ್ಗೆ ಅವ್ರು ನಾವು ಮಾಡ್ತಿರ್ತೇವೆ.
ಹ್ಞೂ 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 ಸರಿ ಸರ್, ಓಕೆ. ನೋಡಿ, ದಯವಿಟ್ಟು ಆ, ನಿಮ್ಮ ಅಧಿಕಾರಿಗಳು ನಾವು ಗಮನಕ್ಕೆ ತರ್ತೀವಿ ಹೋಗಿ ಈಗ ಅಟೆಂಡ್ರನ್ನೇ ಈಗ ಬಿ ಪಿ ಚೆಕ್ ಮಾಡ್ತಾರೆ, ರಿಪೋರ್ಟ್ ಮಾಡ್ತಾರೆ ಅಥವಾ ಹಾಂ ಹ್ಞೂ
ಹ್ಞೂ ರೀ ರಿಪೋರ್ಟ್ ಇಲ್ಲ ಸರ್ ಈಗ ನಾವು ಬರದೆ ಸರ್ ಭೇಟಿ ಆಗ್ರಿ ಅಂತ ನಾವು ಹೇಳ್ಬಿಡ್ತೇವ್ರಿ.
ನಿಮಗೆ ಐ ಡಿ ಕಾರ್ಡ್ ಏನಿಲ್ಲ?
ಐ ಡಿ ಕಾರ್ಡ್ ಐತಿ ಸರ, ಬಿಟ್ಟು ಬಂದಿದ್ದೀವಿ
ಐ ಡಿ ಕಾರ್ಡ್ ಎಲ್ಲ ಬಿಟ್ಟು ಬಂದಿದ್ರಿ. ಒಟ್ಟಿನಲ್ಲಿ ಈಗೆಲ್ಲ ಬಿ ಪಿ ಗಿ ಪಿ ಎಲ್ಲ ಚೆಕ್ ಮಾಡೋದು ನೀವೇನಾ?
ಇಲ್ಲ ಸರ್, ಡಾಕ್ಟರ್ ಸಿಸ್ಟರ್ ಕೂಡ ಮಾಡ್ತೀವಿ.
ಹ್ಞೂ ಮತ್ತೆ ಈಗ ಇಲ್ಲಿ ಚೆಕ್ ಮಾಡ್ತಾ ಇದ್ರಲ್ಲ ಎಲ್ಲ ರಿಪೋರ್ಟ್ ಬೇರೆ ಬರೀ
ಈಗ ಮತ್ತೆ ಈಗ ಬೆಳಗ್ಗೆ ಡಿ ಜೆ ಡೋಸ್ ಕೊಡೋ ಹೊತ್ನ್ಯಾಗ ಮತ್ತೆ ಈಗ ಸರ.
ಹಾಂ ಸರ್ಕಾರಿ ಆಸ್ಪತ್ರೆಯಲ್ಲಿ ರಿಪೋರ್ಟ್ ಬೇರೆ ಬರ್ತಾ ಇದ್ದೀರಿ.
ಇಲ್ಲ ಸರ್, ಈಗ ಬಿ ಪಿ ಹೈ ಆಗೈತೆ ಸರ್ ಆಗ್ಯದ.
ಹ್ಞೂ ಹ್ಞೂ ಇರಲಿ, ಆಯಿತು. ನೋಡಿ, ಈಗ ನಾವು ನಿಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ. ತಾವು ಕೂಡ ಇದರಲ್ಲಿ ನುರಿಣಿತ ಇಲ್ಲ ಅಂತಂದ್ರೆ, ಪರಿಣಿತ ಇಲ್ಲ ಅಂತಂದ್ರೆ, ಯಾರ್ಯಾರ್ದು ಈಗ ರಿಪೋರ್ಟ್ ಮಾಡಿ ಅಥವಾ ಏನಾದ್ರು ಚೆಕ್ ಮಾಡಿ ಹೆಚ್ಚು ಕಡಿಮೆ ಆಯ್ತಪ್ಪ ಅಂದ್ರೆ ಅದಕ್ಕೆ
ಸರ್ ಎದಕ್ಕೆಲ್ಲ ನಾವು ಈಗ ಒಂದು ಒ ಪಿ ಡಿ ಚೀಟಿ ಮೇಲೆ ಬರ್ದು ಕೊಡಾಕ ಸರ್ ಹೌದು ಸರ್.
ಗಿರೀಶ್ ಗಿರೀಶ್ ಅವರಾ? ಹ್ಞೂ ಓಕೆ ಸರ್ ಓಕೆ.